ಗುಹಾಂತರ ಶಿವಾಲಯದಲ್ಲಿ ಉದ್ಭವ ಶಿವಲಿಂಗ ಇದ್ದು, ಅಷ್ಟು ಮಾತ್ರ ಅಲ್ಲದೆ ನಾಗದೇವರ ಪ್ರತಿಷ್ಠಾಪನೆಯನ್ನು ಶಿವಲಿಂಗದ ಪಕ್ಕ ನೀರಿನಲ್ಲಿ ಮಾಡಲಾಗಿದೆ ಅಂತಂದ್ರೆ ನಂಬ್ತೀರಾ? ಹೌದು, ನಾನಿವತ್ತು ಬಂದಿರುವಂಥದ್ದು ಶ್ರೀ ಕೇಶವನಾಥೇಶ್ವರ ದೇವಸ್ಥಾನ ಮೂಡುಗಲ್ ಕೆರಾಡಿಗೆ. ಇಲ್ಲಿ ಸಪ್ತ ನದಿಗಳಿಂದ ನೀರು ಹರಿದು ಬರುತ್ತೆ. ಅದ್ರ ಜೊತೆಗೆ ಇಲ್ಲಿ ಸ್ನಾನ ಮಾಡೋದ್ರಿಂದ ಅಥವಾ ತೀರ್ಥವನ್ನ ಪ್ರೋಕ್ಷಣೆ ಮಾಡೋದ್ರಿಂದ 7 ನದಿಗಳಲ್ಲಿ ಸ್ನಾನ ಮಾಡಿದಂತಹ ಪುಣ್ಯ ಕೂಡ ಲಭಿಸ್. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಉದ್ಭವ ಲಿಂಗವಾಗಿರುತ್ತೆ. ಸಾಧಾರಣ 5-6 ವರ್ಷಗಳ ಹಿಂದೆ ಅಷ್ಟಮಂಗಳದಲ್ಲಿ ಬಂದಂತೆ ಇಲ್ಲೊಂದು ಉದ್ಭವ ಲಿಂಗ ಕಾಣಿಸಿತ್ತು. ನಂತರ ಅದನ್ನ ಹುಡುಕಿ ಹೊರಟಾಗ ಈ ಲಿಂಗ ಪತ್ತೆಯಾಗತ್ತೆ. ಸ್ಕಂದ ಪುರಾಣದ ಪ್ರಕಾರ ಭೂಮಿಯಲ್ಲಿ ಬ್ರಹ್ಮ ಅದೆಷ್ಟೇ ಸೃಷ್ಟಿಗಳನ್ನ ಮಾಡ್ತಿದ್ರು ಅದು ನಾಶವಾಗಿ ಹೋಗ್ತಿತ್ತು. ಹಾಗೆ ಪುರುಷ ಶಕ್ತಿ ಕೂಡ ಬಹಳನೇ ಕಮ್ಮಿ ಆಗ್ತಿತ್ತು. ಆಗ ಆದಿಪುರುಷನಾಗಿರುವಂತಹ ಶಿವನು ಭೂಮಿಯಲ್ಲಿ ನೆಲೆ ನಿಂತ್ರೆ ಬ್ರಹ್ಮನ ಸೃಷ್ಟಿ ಭೂಮಿಯಲ್ಲಿ ನಿರಾಳವಾಗಿ ಅಡಿಪಾಯವನ್ನ ಹೊಂದಬಹುದಾಗಿತ್ತು. ಅದಕ್ಕೋಸ್ಕರ ದೇವತೆಗಳು ಶಿವನಲ್ಲಿ ಪ್ರಾರ್ಥನೆಯನ್ನ ಇಡುತ್ತಾರೆ. ನಂತರ ವಿಹಾರಕ್ಕಾಗಿ ಬಂದಂತಹ ಶಿವನು ಈ ಸ್ಥಳವನ್ನ ನೋಡಿ ಮಂತ್ರಮುಗ್ಧನಾಗಿ ನಂದಿಯಿಂದ ಇಳಿದು ಧ್ಯಾನಕ್ಕಂತ ಕೂತ್ಕೋತಾರೆ. ಅದಾದ ನಂತರ ಇಲ್ಲಿಯೇ ಸ್ಥಿರವಾಗಿ ನೆಲೆಯನ್ನ ಊರ್ತಾರೆ. ಹಾಗೆ ಇಲ್ಲಿ ಶಿವನ ಲಿಂಗವು ಉದ್ಭವವಾಗ್ತದೆ. ಅಷ್ಟು ಮಾತ್ರ ಅಲ್ಲದೆ ಇಲ್ಲಿ ವನದುರ್ಗೆ, ಹೈಗೋಳಿ, ಹಾಗೆ ಮುಖ್ಯ ಪ್ರಾಣ, ಹಾಗೆ ಇನ್ನು ವೀರಭದ್ರ ದೇವರುಗಳನ್ನ ನಾವಿಲ್ಲಿ ಕಾಣಬಹುದು. ಇನ್ನೇನಾದ್ರೂ ಈ ದೇವಸ್ಥಾನದಲ್ಲಿ ಮೈಲುಗೆ ಆದ್ರೆ ನಾಗದೇವರು ಕೂಡ ಕಾಣಿಸ್ಕೋತಾರಂತೆ. ಮತ್ತೆ ಬೇಸಿಗೆ ಸಮಯದಲ್ಲಿ ಹುಲಿ ಬಂದು ಇಲ್ಲಿಂದ ನೀರನ್ನ ಕುಡಿದು ಮೇಲಿಂದ ಹಾರಿ ಹೋಗ್ತದಂತೆ. ಎಂತ ವಿಚಿತ್ರ ಅಲ್ವಾ? ಹೌದು, ನೀವೇನಾದ್ರೂ ಕುಂದಾಪುರ ಸೈಡ್ ಬರೋರಿದ್ರೆ ಈ ದೇವಸ್ಥಾನಕ್ಕೆ ಖಂಡಿತವಾಗಿ ವಿಸಿಟ್ ಮಾಡಿ. ಇದರ ಕಂಪ್ಲೀಟ್ ಸ್ಟೋರಿನ ನಾನು ಯೂಟ್ಯೂಬಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಇಂಥದ್ದು ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನನ್ನ ಚಾನಲ್ನ ತಪ್ಪದೆ ಫಾಲೋ ಮಾಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಇಂಥ ಧಾರ್ಮಿಕ ಸ್ಥಳಗಳನ್ನು ಗೊತ್ತಿದ್ರೆ ಕಮೆಂಟ್ ಮಾಡಿ. Thank you.